ನಮಸ್ಕಾರ, ನನ್ನ ಹೆಸರು ನಾರಾಯಣಸ್ವಾಮಿ ಅಂತ. ಕರ್ನಾಟಕ ರಾಜ್ಯ ಎನ್ ಪಿ ಎಸ್ ನೌಕರರ ಸಂಘ ನಮ್ಮ ಮಾತೃ ಸಂಘವಾದಂತಹ ಸರ್ಕಾರಿ ನೌಕರರ ಸಂಘದ ಅಡಿಯಲ್ಲಿ ಬಂದಿರತಕ್ಕಂಥ ಒಂದು ಸಂಘ. ಇದ್ರ ಏನ್ ಕಾರ್ಯ ಪ್ರವೃತ್ತಿ ಆಗುತ್ತೆ, ಈಗ ಇರುವಂತ ಸಂಘಟನೆ ಸಾಲದ ಅಂತ ಕೆಲವು ಪ್ರಶ್ನೆ ಕೇಳ್ತಾ ಇದ್ದಾರೆ. ಈಗಾಗಲೇ ನಮ್ಮ ಗೌರವಾಧ್ಯಕ್ಷರು, ಅಧ್ಯಕ್ಷರು, ನಮ್ಮ ಕಾರ್ಯದರ್ಶಿಗಳು ಕೂಡ ಇದಕ್ಕೆ ಸಮಜಾಯಿಷಿ ಕೊಟ್ಟಿದ್ದಾರೆ. ನಾನು ಹೇಳೋದಿಷ್ಟೇ, ಒಂದು ಸಂಘಟನೆ ನಮ್ಮ ರಾಜ್ಯ ಸರ್ಕಾರಿ ನೌಕರರ ಸಂಘ ಏನ್ ಮಾಡುತ್ತೋ ಅದಕ್ಕೆ ಪೂರಕವಾದ ನಮ್ಮ ರಾಜ್ಯ ಎನ್ ಪಿ ಎಸ್ ನೌಕರರ ಸಂಘ ಏನ್ ಮಾಡುತ್ತೆ ಈಗ ಅಂದ್ರೆ, ಈಗ ಒಂದು ಕಮಿಟಿ ಮಾಡಿದೆ. ಈ ಕಮಿಟಿಯಲ್ಲಿ ಆಗುಹೋಗುಗಳ ಬಗ್ಗೆ ಎಲ್ಲಿ ಏನ್ ಆಗ್ತಾ ಇದೆ ಅಂತ ಆ ಒಂದು ಕಾರ್ಯಸಾಧ್ಯತೆಗಳ ಬಗ್ಗೆ ಏನು ವರದಿ ಬರ್ತಾ ಇದೆ, ಆ ವರದಿನ ಯಾವ ರೀತಿ ತಯಾರು ಮಾಡ್ತಾ ಇದ್ದಾರೆ, ಅವರ ಒಂದು ಮೆಂಟಾಲಿಟಿ, ಮನೋಭಾವನೆಗಳು ಏನು ಅಂತ ಹೇಳಿ ಅವರು ಸಾಕಷ್ಟು ನಾವು ಅಧ್ಯಯನ ತಂಡದ ಜೊತೆ ಸಮಾಲೋಚನೆ, ನಿತ್ಯ ಸಮಾಲೋಚನೆ ನಡೆಸಿ ಈಗ ಆ ಕಡೆ ಕೇಂದ್ರ ಎನ್ ಪಿ ಎಸ್ ನೌಕರರ ಸಂಘದ ಜೊತೆನೂ ಸಮಾಲೋಚನೆ ನಡೆಸೋದು, ಮತ್ತೆ ಅದನ್ನ ಸರ್ಕಾರಿ ನೌಕರರ ಸಂಘದ ಜೊತೆನೂ ಸರ್ಕಾರ ಸಮಾಲೋಚನೆ ನಡೆಸಿ ನಮ್ಮ ವರದಿಯನ್ನ ನಮ್ಮ ಎನ್ ಪಿ ಎಸ್ ಹೋಗಲಾಡಿಸಬೇಕಂತ ಪೂರಕ ಅಂಶಗಳನ್ನ ಒತ್ತಡ ತಂದು ನಮ್ಮ ಆ ವರದಿಯಲ್ಲಿ ಅಡಾಪ್ಟ್ ಮಾಡಿ ಸರ್ಕಾರಕ್ಕೆ ಅತಿ ಶೀಘ್ರವಾಗಿ ಈ ವರದಿ ಹೋಗುವಂತೆ ನೋಡಿಕೊಳ್ಳುವಂತಹದ್ದು ನಮ್ಮ ಒಂದು ಮಾತೃ ಸಂಘ ಮಾತೃ ಸಂಘದ ಅಡಿಯಲ್ಲಿ ಈ ಸ- ಕರ್ನಾಟಕ ರಾಜ್ಯ ಎನ್ ಪಿ ಎಸ್ ನೌಕರ ಸಂಘ ಮಾಡುತ್ತೆ ಅಂತೇಳಿ ಆಶಾಭಾವನೆಯನ್ನು ವ್ಯಕ್ತಪಡಿಸ್ತಾ, ನೀವ್ಯಾರು ಹತಾಶರಾಗಬೇಡಿ. ಯಾರೋ ಏನೋ ಆ ಕಮಿಟಿ ಮಾಡಿದೆ, ಸ್ಕ್ರೀನಿಂಗ್ ಕಮಿಟಿ ಅದೇ, ರಿಸರ್ಚ್ ಕಮಿಟಿ, ಆ ನಮ್ಗೆ ಹಿರಿಯ ಅಧಿಕಾರಿಗಳೇ ನನ್ನ ಜೊತೆ ಮಾತಾಡಿದ್ದಾರೆ ಅಂತೇಳಿ ಸುಳ್ಳು ಪ್ರಚಾರಗಳಿಗೆ ಬೆರಗಾಗಬೇಡಿ. ಈಗಾಗಲೇ ಎನ್ ಪಿ ಎಸ್ ಹೋಗಲಾಡಿಸಲು ಒಂದು ಕಮಿಟಿ ಆಗಿದೆ. ಈ ಕಮಿಟಿಯಿಂದ ಸಾಧ್ಯವಾದಷ್ಟು ಶೀಘ್ರವಾಗಿ ವರದಿ ಮಾಡೋದಕ್ಕೆ ನಮ್ಮ ಸಚಿವಾಲಯ ಸಂಘದ ಅಧ್ಯಕ್ಷರಾದಂತಹ ರಮೇಶ್ ಸಂಘ ಅವರು ಕೂಡ ಸತತವಾಗಿ ಅವರ ಹಿಂಬಾಲಿಸಿ ಆ ವರದಿಯನ್ನ ತಯಾರಿಸೋದಕ್ಕೆ ಸಹಕಾರ ಕೊಡ್ತಾರೆ. ತಾವೆಲ್ಲರೂ ಒಂದು ಗಮನ ಗಮನವಿಟ್ಟು ಕೇಳಿ, ಅವಕಾಶವಾದಿಗಳು, ಮೋಸಗಾರರನ್ನ ನಂಬಿ ಕೆಡಕ್ ಹೋಗ್ಬೇಡಿ. ಈಗ ಇದು ಒಂದು ನೈತಿಕವಾದಂತಹ ಒಂದು ಸಂಘಟನೆ. ಇದಕ್ಕೆ ಯಾವುದೇ ಅಂತಹ ನೀವು ಕಾಂಟ್ರಿಬ್ಯೂಷನ್ ಕೊಡೋ ಅವಶ್ಯಕತೆ ಇಲ್ಲ. ನಮ್ಮೊಂದಿಗಿರಿ. ಎನ್ ಪಿ ಎಸ್ ಹೋಗಲಾಡಿಸುವ ಜವಾಬ್ದಾರಿಯನ್ನ ನಮ್ಮ ಮಾತೃ ಸಂಘ, ನಮ್ಮ ಸಂಘ, ನಮ್ಮ ಎಲ್ಲ ಇಲ್ಲಿ ಸೇರಿರುವಂತಹ ಎಲ್ಲ ಈ ಒಂದು ಸಂಘದ ಆ, ಒಂದು ಪದಾಧಿಕಾರಿಗಳು ತಗೊಂತಾರೆ ಅಂತೇಳಿ, ನಮ್ಮೊಟ್ಟಿಗಿದ್ರೆ ಯಶಸ್ಸು ನಮ್ದಾಗುತ್ತೆ ಅಂತೇಳಿ ಈ ಮಾತು ಮುಗಿಸ್ತೇನೆ. ಜೈ.